Hi students, welcome to Anu Educational Channel. 9ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 2 ಬಹುಪದೋಕ್ತಿಗಳು. ಹಿಂದಿನ ವಿಡಿಯೋಗಳಲ್ಲಿ ನಾವು ಅಭ್ಯಾಸ 2.3ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ 2.4ರ 1ರಿಂದ 3ನೇ ಪ್ರಶ್ನೆಯೊಳಗಿನ ಎಲ್ಲ ಲೆಕ್ಕಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ 1, ಕೆಳಗಿನ ಗುಣಲಬ್ಧಗಳನ್ನು ಸೂಕ್ತವಾದ ನಿತ್ಯ ಸಮೀಕರಣಗಳನ್ನು ಉಪಯೋಗಿಸಿ ಕಂಡುಹಿಡಿಯಿರಿ. ಇಲ್ಲಿ 5 ಪ್ರಶ್ನೆಗಳನ್ನು ಕೊಡಲಾಗಿದೆ. ಇಲ್ಲಿ ಕೊಟ್ಟಿರುವಂತಹ ಬಹುಪದೋಕ್ತಿಗಳ ಗುಣಾಕಾರವನ್ನು ನಾವು ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಕಂಡುಹಿಡಿಯಬೇಕು. ಪ್ರಶ್ನೆ ನಂಬರ್ 1, x plus 4 ಮತ್ತು x plus 10 ಎಂದು ಕೊಡಲಾಗಿದೆ. ಈಗ ನಾವು ಗುಣಲಬ್ಧವನ್ನು ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಕಂಡುಹಿಡಿಯಬೇಕು. ಇಲ್ಲಿ ನೀವು ಪ್ರಶ್ನೆಯನ್ನು ಗಮನಿಸಿದಾಗ x plus 4, x plus 10, ಇಲ್ಲಿ ನಿತ್ಯ ಸಮೀಕರಣವನ್ನು ನಾವು ಕಂಡುಹಿಡಿಯಬೇಕು. ಎಕ್ಸ್ ಇರುವ ಜಾಗದಲ್ಲಿ ಎಕ್ಸ್ ಎಂದು ತೆಗೆದುಕೊಳ್ಳೋಣ. ಇಲ್ಲೂ ಕೂಡ ಎಕ್ಸ್ ಇದೆ, ಎಕ್ಸ್. ಇಲ್ಲಿ ಎರಡು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ, ಪ್ಲಸ್ 4 ಮತ್ತು ಪ್ಲಸ್ 10 ಎಂದು. ಇಲ್ಲಿ ಪ್ಲಸ್ ಈ ಸಂಖ್ಯೆಯನ್ನು ನಾವು ಎ ಎಂದು ತೆಗೆದುಕೊಳ್ಳೋಣ, ಈ ಸಂಖ್ಯೆಯನ್ನು ಬಿ ಎಂದು ತೆಗೆದುಕೊಳ್ಳೋಣ. ಈಗ ನಾವು ಸೂತ್ರವನ್ನು ಗಮನಿಸಿದಾಗ ಎಕ್ಸ್ ಪ್ಲಸ್ ಎ ಗುಣಿಸು ಎಕ್ಸ್ ಪ್ಲಸ್ ಬಿ ಆಗಿದೆ. ಈಗ ನಾವು ಅದೇ ಸಮೀಕರಣವನ್ನು ಇಲ್ಲಿ ತೆಗೆದುಕೊಳ್ಳಬೇಕು. ಎಕ್ಸ್ ಪ್ಲಸ್ ಎ ಗುಣಿಸು ಎಕ್ಸ್ ಪ್ಲಸ್ ಬಿ. ಇಲ್ಲಿ ಸೂತ್ರವನ್ನು ನಾವು ವಿಸ್ತರಿಸಿದಾಗ ಎಕ್ಸ್ ಪ್ಲಸ್ ಎ ಗುಣಿಸು x plus b equals to x square plus a plus b ಗುಣಿಸು ಎಕ್ಸ್ ಪ್ಲಸ್ ಎ ಬಿ ಆಗುತ್ತದೆ. ಈಗ ನಾವು ಇಲ್ಲಿ ಸೂತ್ರದಲ್ಲಿ ಪ್ರಶ್ನೆಗಳನ್ನು ಅಳವಡಿಸೋಣ. ಇಲ್ಲಿ ಎಕ್ಸ್ ಪ್ಲಸ್ ಎ ಇರುವಲ್ಲಿ ಇಲ್ಲಿ 4 ಇದೆ, ಆದ್ದರಿಂದ ಎಕ್ಸ್ ಪ್ಲಸ್ 4, ಎಕ್ಸ್ ಪ್ಲಸ್ ಬಿ ಇರುವ ಜಾಗದಲ್ಲಿ ನಾವು 10 ಎಂದು ತೆಗೆದುಕೊಂಡಿದ್ದೇವೆ. ಇದೇ ಪ್ರಶ್ನೆಯನ್ನು ಇಲ್ಲಿ ಬರೆಯಲಾಗಿದೆ. ಈಕ್ವಲ್ಸ್ ಟು ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಹಾಗೆ ಇರಲಿ, ಎಕ್ಸ್ ಇರುವ ಜಾಗದಲ್ಲಿ ಎಕ್ಸ್ ಎ ಇದೆ, x square plus a plus b. A plus b ಎಂದರೆ ಎ ಜಾಗದಲ್ಲಿ 4, ಬಿ ಜಾಗದಲ್ಲಿ 10 ಇದೆ, ಆದ್ದರಿಂದ 4 ಪ್ಲಸ್ 10 ಗುಣಿಸು ಎಕ್ಸ್ ಇರುವ ಜಾಗದಲ್ಲಿ ಎಕ್ಸ್ ಇದೆ, ಎಕ್ಸ್ ಎಂದು ತೆಗೆದುಕೊಳ್ಳೋಣ, ಪ್ಲಸ್ ಎ ಎಂದರೆ 4, ಬಿ ಎಂದರೆ 10 ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಹಾಗೆ ಇರಲಿ, 10 ಪ್ಲಸ್ 4 14, 14 ಗುಣಿಸು ಎಕ್ಸ್ ಇದೆ, ಆದ್ದರಿಂದ 14 ಎಕ್ಸ್ ಪ್ಲಸ್ ಹದಿನಾಲ್ಕಲೆ 40. ಆದ್ದರಿಂದ ಇಲ್ಲಿ ನಾವು ಗುಣಲಬ್ಧವನ್ನು ಕಂಡುಹಿಡಿದಿದ್ದೇವೆ. ಗುಣಲಬ್ಧ ಎಕ್ಸ್ ಸ್ಕ್ವೇರ್ ಪ್ಲಸ್ 14 ಎಕ್ಸ್ ಪ್ಲಸ್ 40 ಬಂದಿದೆ. ಪ್ರಶ್ನೆ ನಂಬರ್ 2ನ್ನು ನೋಡೋಣ. ಇಲ್ಲಿ ಪ್ರಶ್ನೆ ನಂಬರ್ 2ರಲ್ಲಿ ಎಕ್ಸ್ ಪ್ಲಸ್ 8 ಗುಣಿಸು ಎಕ್ಸ್ ಮೈನಸ್ 10 ಎಂದು ಕೊಡಲಾಗಿದೆ. ಇಲ್ಲೂ ಕೂಡ ಎಕ್ಸ್ ಪ್ಲಸ್ ಎ ಮತ್ತು ಎಕ್ಸ್ ಪ್ಲಸ್ ಬಿ ಈ ರೂಪವನ್ನು ನಾವು ತೆಗೆದುಕೊಳ್ಳಬಹುದು. ಎಕ್ಸ್ ಇದೆ ಮತ್ತು ಇಲ್ಲಿ ಎರಡು ಬೇರೆ ಬೇರೆ ಪದಗಳಿದ್ದಾವೆ, ಆ ಪದಗಳನ್ನು ನಾವು ಎ ಮತ್ತು ಬಿ ಎಂದು ತೆಗೆದುಕೊಳ್ಳಬೇಕು. ಇದೇ ಸಮೀಕರಣವನ್ನು ನಾವು ಅಳವಡಿಸೋಣ. ಎಕ್ಸ್ ಪ್ಲಸ್ ಎ ಗುಣಿಸು x plus b equals to x square plus a plus b ಗುಣಿಸು ಎಕ್ಸ್ ಪ್ಲಸ್ ಎ ಬಿ. ಈಗ ಇಲ್ಲಿ ಎಕ್ಸ್ ಪ್ಲಸ್ 8 ಮತ್ತು ಎಕ್ಸ್ ಮೈನಸ್ 10, ಎ ಜಾಗದಲ್ಲಿ 8 ಇದೆ, ಬಿ ಜಾಗದಲ್ಲಿ ಮೈನಸ್ 10 ಎಂದು ನಾವು ತೆಗೆದುಕೊಳ್ಳಬೇಕು. ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಹಾಗೆ ಇರಲಿ, ಏಕೆಂದರೆ ಇಲ್ಲಿ ಎಕ್ಸ್ನ ಜಾಗದಲ್ಲಿ ಎಕ್ಸ್ ಇದೆ, ಆದ್ದರಿಂದ x square plus a plus b ಎಂದರೆ 8 ಮತ್ತು 10, 8 ಇಲ್ಲಿ 10 ಮೈನಸ್ ಚಿಹ್ನೆಯನ್ನು ಹೊಂದಿದೆ, ಆದ್ದರಿಂದ ಮೈನಸ್ 10 ಗುಣಿಸು ಎಕ್ಸ್ ಪ್ಲಸ್ ಎ ಗುಣಿಸು ಬಿ ಇದೆ, 8 ಗುಣಿಸು ಮೈನಸ್ 10, ಎ ಮತ್ತು ಬಿ ಅನ್ನು ಗುಣಿಸಿದ್ದೇವೆ. ಈಗ ಇಲ್ಲಿ ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್, ಇಲ್ಲಿ 8 ಮತ್ತು ಮೈನಸ್ 10 ಇದೆ, ಮೈನಸ್ 10ರಲ್ಲಿ 8ನ್ನು ಕಳೆದಾಗ ಮೈನಸ್ 2 ಉಳಿಯಿತು, ಮೈನಸ್ 2 ಗುಣಿಸು ಎಕ್ಸ್, ಇಲ್ಲಿ ಹತ್ತೆಂಟ್ಲೆ 80, ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗಿದೆ, ಆದ್ದರಿಂದ ಮೈನಸ್ ಚಿಹ್ನೆಯನ್ನು ಇಟ್ಟಿದ್ದೇವೆ. ಆದ್ದರಿಂದ ಗುಣಲಬ್ಧ x square minus 2x minus 80 ಆಗಿದೆ. ಪ್ರಶ್ನೆ ನಂಬರ್ 3, ಮೂರು ಎಕ್ಸ್ ಪ್ಲಸ್ 4 ಮತ್ತು ಮೂರು ಎಕ್ಸ್ ಮೈನಸ್ 5 ಆಗಿದೆ. ಇಲ್ಲೂ ಕೂಡ ನಾವು ಎಕ್ಸ್ನ ಜಾಗದಲ್ಲಿ ಮೂರು ಎಕ್ಸ್, ಇಲ್ಲೂ ಕೂಡ ಎಕ್ಸ್ನ ಜಾಗದಲ್ಲಿ ಮೂರು ಎಕ್ಸ್ ಅನ್ನು ಗಮನಿಸಬಹುದು. ಇಲ್ಲೂ ಕೂಡ ಎರಡು ಸಂಖ್ಯೆಗಳನ್ನು ಬೇರೆ ಬೇರೆಯಾಗಿ ಕೊಟ್ಟಿದ್ದಾರೆ, ಪ್ಲಸ್ ಎ ಪ್ಲಸ್ ಬಿ ಎಂದು ತೆಗೆದುಕೊಳ್ಳೋಣ. ಇಲ್ಲೂ ಕೂಡ ನಿತ್ಯ ಸಮೀಕರಣ ನಮಗೆ ಎಕ್ಸ್ ಪ್ಲಸ್ ಎ ಮತ್ತು ಎಕ್ಸ್ ಪ್ಲಸ್ ಬಿ ಆಗಿಯೇ ದೊರೆಯುತ್ತಿದೆ. ಆದ್ದರಿಂದ ಇದೇ ಸಮೀಕರಣವನ್ನು ನಾವು ಅಳವಡಿಸೋಣ. ಎಕ್ಸ್ ಪ್ಲಸ್ ಎ ಗುಣಿಸು x plus b equals to x square plus a plus b ಗುಣಿಸು ಎಕ್ಸ್ ಪ್ಲಸ್ ಎ ಬಿ. ಈಗ ಇಲ್ಲಿ ಎಕ್ಸ್ ಪ್ಲಸ್ ಮೂರು ಎಕ್ಸ್ ಜಾಗದಲ್ಲಿ ಎಕ್ಸ್ ಅನ್ನು ಬರೆಯಬೇಕು. ಎಕ್ಸ್ ಇರುವ ಜಾಗದಲ್ಲಿ ಮೂರು ಎಕ್ಸ್ ಪ್ಲಸ್ ಎ ಜಾಗದಲ್ಲಿ 4, ಇಲ್ಲಿ ಎಕ್ಸ್ ಜಾಗದಲ್ಲಿ ಮೂರು ಎಕ್ಸ್ ಮೈನಸ್ ಬಿ ಜಾಗದಲ್ಲಿ 5 ಎಂದು ನಾವು ತೆಗೆದುಕೊಂಡಿದ್ದೇವೆ. ಬಿ ಮೈನಸ್ 5 ಆಗಿದೆ. ಈಗ ಎಕ್ಸ್ ಸ್ಕ್ವೇರ್, ಎಕ್ಸ್ನ ಜಾಗದಲ್ಲಿ ನಾವು ಮೂರು ಎಕ್ಸ್ ಅನ್ನು ತೆಗೆದುಕೊಂಡಿದ್ದೇವೆ. ಎಕ್ಸ್ ಸ್ಕ್ವೇರ್ ಇರುವುದರಿಂದ ನಾವು ಮೂರು ಎಕ್ಸ್ ಸ್ಕ್ವೇರ್ ಎಂದು ತೆಗೆದುಕೊಳ್ಳಬೇಕು. ಪ್ಲಸ್ ಎ ಪ್ಲಸ್ ಬಿ ಇದೆ. ಎ ಪ್ಲಸ್ ಬಿ ಎಂದರೆ ಇಲ್ಲಿ 4 ಮತ್ತು 5, 4 5 ಇಲ್ಲಿ ಮೈನಸ್ ಚಿಹ್ನೆಯನ್ನು ಹೊಂದಿದೆ. 4 ಮೈನಸ್ 5 ಗುಣಿಸು ಎಕ್ಸ್ ಹಾಗೆ ಇರಲಿ. ಎ ಗುಣಿಸು ಬಿ ಇದೆ, 4 ಗುಣಿಸು ಮೈನಸ್ 5, ಮೂರು ಎಕ್ಸ್ ಸ್ಕ್ವೇರ್, ಇಲ್ಲಿ ಎಕ್ಸ್ ಸ್ಕ್ವೇರ್ನ ಜಾಗದಲ್ಲಿ ನಾವು ಮೂರು ಎಕ್ಸ್ ಸ್ಕ್ವೇರನ್ನು ತೆಗೆದುಕೊಂಡಿದ್ದೇವೆ. ಮೂರು ಮೂರಲೆ ಒಂಬತ್ತು, ಎಕ್ಸ್ ಗುಣಿಸು ಸ್ಕ್ವೇರ್ ಎಂದರೆ ಇಲ್ಲಿ ಎಕ್ಸರ ಸ್ಕ್ವೇರ್ ಆಗಿದೆ. ಆದ್ದರಿಂದ ಇಲ್ಲೂ ಕೂಡ ಎಕ್ಸ್ ಸ್ಕ್ವೇರ್ ಎಂದು ನಾವು ಬರೆಯಬೇಕು. ಒಂಬತ್ತು ಎಕ್ಸ್ ಸ್ಕ್ವೇರ್ ಆಗಿದೆ. ಇಲ್ಲಿ ಮೈನಸ್ ಐದರಲ್ಲಿ ನಾಲ್ಕನ್ನು ಕಳೆದಾಗ ಮೈನಸ್ ಒಂದು ಉಳಿಯಿತು. ಮೈನಸ್ ಒಂದು ಗುಣಿಸು ಎಕ್ಸ್ ಮೈನಸ್ ಎಕ್ಸ್ ಆಗಿದೆ. ಇಲ್ಲಿ ಐದು ನಾಲ್ಕಲೆ 20, ಪ್ಲಸ್ ಗುಣಿಸು ಮೈನಸ್ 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 20 ಬಂದಿದೆ. ಆದ್ದರಿಂದ ಗುಣಲಬ್ಧ ಒಂಬತ್ತು x square minus x minus 20 ಆಗಿದೆ. ಪ್ರಶ್ನೆ ನಂಬರ್ 4ನ್ನು ನೋಡೋಣ. ಪ್ರಶ್ನೆ ನಂಬರ್ 4, y square plus 3/2 ಗುಣಿಸು y square minus 3/2 ಎಂದು ಕೊಡಲಾಗಿದೆ. ಇಲ್ಲಿ ನಾವು ಪ್ರಶ್ನೆಯನ್ನು ಗಮನಿಸಿದಾಗ ಇಲ್ಲಿ ಎಕ್ಸ್ ಅನ್ನು ಹೊಂದಿರುವ ಪದಗಳಿಲ್ಲ. ಆದ್ದರಿಂದ ಈ ಎರಡು ಸಂಖ್ಯೆಗಳನ್ನು ನಾವು ಎ ಮತ್ತು ಬಿ, ಎ ಮತ್ತು ಬಿ ಎಂದು ತೆಗೆದುಕೊಳ್ಳೋಣ. ಇಲ್ಲಿ ವೈ ಸ್ಕ್ವೇರ್ ಜಾಗದಲ್ಲಿ ಎ ಮತ್ತು 3/2 ಇರುವಲ್ಲಿ ನಾವು ಬಿ ಎಂದು, ಇಲ್ಲೂ ಕೂಡ ವೈ ಸ್ಕ್ವೇರ್ ಇರುವಲ್ಲಿ ಎ ಮತ್ತು 3/2 ಇರುವಲ್ಲಿ ಬಿ ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಪ್ಲಸ್ ಮತ್ತು ಮೈನಸ್ ಇದೆ, ಪ್ಲಸ್ ಮತ್ತು ಮೈನಸ್ ಚಿಹ್ನೆಯನ್ನು ತೆಗೆದುಕೊಂಡಿದ್ದೇವೆ.
ಇಲ್ಲಿ ಎ ಪ್ಲಸ್ ಬಿ ಗುಣಿಸು ಎ ಮೈನಸ್ ಬಿ ಆಗಿದೆ. ಆದ್ದರಿಂದ ಈಗ ನಾವು ಇಲ್ಲಿ ಎ ಪ್ಲಸ್ ಬಿ ಮತ್ತು ಎ ಮೈನಸ್ ಬಿ ಸೂತ್ರವನ್ನು ಅಳವಡಿಸೋಣ. ಸಮೀಕರಣ ಎ ಪ್ಲಸ್ ಬಿ ಗುಣಿಸು A minus B equals to A square minus B square. ಈಗ ನಾವು ಸಮೀಕರಣದಲ್ಲಿ ಪ್ರಶ್ನೆಯನ್ನು ಅಳವಡಿಸೋಣ. ಎ ಜಾಗದಲ್ಲಿ ವೈ ಸ್ಕ್ವೇರ್ ಇದೆ, ವೈ ಸ್ಕ್ವೇರ್ ಪ್ಲಸ್ ಬಿ ಜಾಗದಲ್ಲಿ 3/2, ಇಲ್ಲಿ ಪುನಃ ಎ ಜಾಗದಲ್ಲಿ ವೈ ಸ್ಕ್ವೇರ್, ಇಲ್ಲಿ ಮೈನಸ್ ಇದೆ, ಇಲ್ಲೂ ಕೂಡ 3/2 ಇದೆ. ಆದ್ದರಿಂದ ನಾವು 3/2 ಎಂದು ತೆಗೆದುಕೊಳ್ಳೋಣ. Equals to A square, A square ಎಂದರೆ ಇಲ್ಲಿ ವೈ ಸ್ಕ್ವೇರ್ ಎಂದು ನಾವು ತೆಗೆದುಕೊಳ್ಳಬೇಕು. ವೈ ಸ್ಕ್ವೇರ್ ಇದೆ, ಇಲ್ಲಿ ಎ ಇರುವ ಜಾಗದಲ್ಲಿ ವೈ ಸ್ಕ್ವೇರ್, ಎ ಸ್ಕ್ವೇರ್ ಆಗಿರುವುದರಿಂದ ನಾವು ವೈ ಸ್ಕ್ವೇರ್ the square ಎಂದು ತೆಗೆದುಕೊಳ್ಳಬೇಕು. ಮೈನಸ್ ಬಿ ಸ್ಕ್ವೇರ್ ಇರುವ ಜಾಗದಲ್ಲಿ ಬಿ ಯ ಜಾಗದಲ್ಲಿ 3/2 ಇರುವುದರಿಂದ ಬಿ ಸ್ಕ್ವೇರ್ ಎಂದು ತೆಗೆದುಕೊಳ್ಳುವಾಗ 3/2 the whole square ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಈಗ ನಾವು ಸಂಕ್ಷಿಪ್ತಗೊಳಿಸೋಣ. ವೈ ಇಲ್ಲಿ ಎರಡನ್ನು ನಾವು ಎರಡು ಬಾರಿ ಗುಣಿಸಿದಾಗ 4 ಬಂದಿದೆ. ವೈ ಘಾತ 4 ಮೈನಸ್ ಇಲ್ಲಿ ಮೂರು ಮೂರಲೆ ಒಂಬತ್ತು, ಎರಡೆರಡಲೆ ನಾಲ್ಕು, 9/4 ಬಂದಿದೆ. ಆದ್ದರಿಂದ ಗುಣಲಬ್ಧ ವೈ ಸ್ಕ್ವೇರ್ ಮೈನಸ್ 9/4 ಆಗಿದೆ. ಪ್ರಶ್ನೆ ನಂಬರ್ 5, 3 ಮೈನಸ್ 2x ಗುಣಿಸು 3 ಪ್ಲಸ್ 2x. ಇಲ್ಲಿ ನಾವು ಸಮೀಕರಣವನ್ನು ಗಮನಿಸೋಣ. ಎರಡೆರಡು ಸಂಖ್ಯೆಗಳನ್ನು ಕೊಡಲಾಗಿದೆ. ಇಲ್ಲಿ ಮೈನಸ್ ಮತ್ತು ಪ್ಲಸ್ ಚಿಹ್ನೆಯನ್ನು ಹೊಂದಿರುವುದರಿಂದ ಎ ಪ್ಲಸ್ ಬಿ ಮತ್ತು ಎ ಮೈನಸ್ ಬಿ ಎಂದು ನಾವು ತೆಗೆದುಕೊಳ್ಳೋಣ. ಇಲ್ಲಿ ಎ ಜಾಗದಲ್ಲಿ 3 ಇದೆ ಮತ್ತು ಬಿ ಜಾಗದಲ್ಲಿ 2x ಇದೆ. ಆದ್ದರಿಂದ ಎ ಪ್ಲಸ್ ಬಿ ಮತ್ತು ಎ ಮೈನಸ್ ಬಿ ಎಂದು ನಾವು ತೆಗೆದುಕೊಂಡಿದ್ದೇವೆ. ಸಮೀಕರಣ ಎ ಪ್ಲಸ್ ಬಿ ಗುಣಿಸು A minus B equals to A square minus B square ಆಗಿದೆ. ಇಲ್ಲಿ ಈಗ ಸಮೀಕರಣ ಬರೆಯೋಣ. ಇಲ್ಲಿ 3 ಮೈನಸ್ 2x ಗುಣಿಸು 3 ಪ್ಲಸ್ 2x ಆಗಿದೆ. ಈಕ್ವಲ್ಸ್ ಟು ಎ ಸ್ಕ್ವೇರ್, ಇಲ್ಲಿ 3 ಎ ಜಾಗದಲ್ಲಿದೆ, ಆದ್ದರಿಂದ 3ರ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಎಂದರೆ ಬಿ ಜಾಗದಲ್ಲಿ 2x ಇದೆ, 2x the whole square ಎಂದು ನಾವು ತೆಗೆದುಕೊಂಡಿದ್ದೇವೆ. ಈಗ ಸಂಕ್ಷಿಪ್ತಗೊಳಿಸಿದಾಗ ಮೂರು ಮೂರಲೆ ಒಂಬತ್ತು ಮೈನಸ್ ಇಲ್ಲಿ ಎರಡೆರಡಲೆ ನಾಲ್ಕು, ಎಕ್ಸ್ the square ಆಗಿದೆ, ಇಲ್ಲಿ ಎಕ್ಸ್ ಸ್ಕ್ವೇರ್ ಅನ್ನು ಬರೆದಿದ್ದೇವೆ. 2x the whole square ಎಂದರೆ 4x square ಎಂದು ಅರ್ಥ. ಇಲ್ಲಿ ಗುಣಲಬ್ಧ 9 ಮೈನಸ್ 4x square ಆಗಿದೆ. ಪ್ರಶ್ನೆ ನಂಬರ್ 2, ನೇರವಾಗಿ ಗುಣಾಕಾರ ಮಾಡದೆ ಕೆಳಗಿನ ಗುಣಲಬ್ಧಗಳನ್ನು ಕಂಡುಹಿಡಿಯಿರಿ. ಇಲ್ಲಿ 3 ಪ್ರಶ್ನೆಗಳನ್ನು ಕೊಡಲಾಗಿದೆ. ಇಲ್ಲಿ ನಾವು ಈಗ ನೇರವಾಗಿ ಗುಣಾಕಾರ ಮಾಡದೆ ಗುಣಲಬ್ಧಗಳನ್ನು ಕಂಡುಹಿಡಿಯಬೇಕು. ಪ್ರಶ್ನೆ ನಂಬರ್ 1, 103 ಗುಣಿಸು 107. ಇಲ್ಲಿ ನಾವು ಪ್ರಶ್ನೆಯನ್ನು ನೋಡಿದಾಗ 103 ಮತ್ತು 107 ಇದೆ. ಇಲ್ಲಿ 103ನ್ನು 100 ಪ್ಲಸ್ 3 ಎಂದು ಮತ್ತು 107ನ್ನು 100 ಪ್ಲಸ್ 7 ಎಂದು ನಾವು ತೆಗೆದುಕೊಳ್ಳೋಣ.
ಇಲ್ಲಿ 103ನ್ನು 100 ಪ್ಲಸ್ 3 ಮತ್ತು 107ನ್ನು 100 ಪ್ಲಸ್ 7 ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಈಗ 100 ಮತ್ತು 100 ಕಾಮನ್ ಆಗಿದೆ, ಆದ್ದರಿಂದ ನಾವು 100ನ್ನು ಎಕ್ಸ್ ಎಂದು ತೆಗೆದುಕೊಳ್ಳೋಣ. 3 ಮತ್ತು 7 ಬೇರೆ ಬೇರೆ ಪದಗಳಾದ್ದರಿಂದ ಎ ಮತ್ತು ಬಿ ಎಂದು ತೆಗೆದುಕೊಳ್ಳೋಣ. ಎ ಮತ್ತು ಬಿ ಆಗಿದೆ. ಇಲ್ಲಿ ಪ್ಲಸ್ ಮತ್ತು ಪ್ಲಸ್. ಈಗ ನಾವು ಎಕ್ಸ್ ಪ್ಲಸ್ ಎ ಗುಣಿಸು ಎಕ್ಸ್ ಪ್ಲಸ್ ಬಿ ಸೂತ್ರವನ್ನು ಅಳವಡಿಸಬಹುದು. ಈಗ ಎಕ್ಸ್ ಪ್ಲಸ್ ಎ ಗುಣಿಸು ಎಕ್ಸ್ ಪ್ಲಸ್ ಬಿ ಸೂತ್ರ. ಇಲ್ಲಿ ನಾವು ಸಮೀಕರಣವನ್ನು ಮುಂದುವರಿಸಿದಾಗ x square plus a plus b ಗುಣಿಸು ಎಕ್ಸ್ ಪ್ಲಸ್ ಎ ಬಿ ಬರುತ್ತದೆ. ಈಗ ನಾವು ಎಕ್ಸ್ ಪ್ಲಸ್ ಎ ಮತ್ತು ಎಕ್ಸ್ ಪ್ಲಸ್ ಬಿ ಯಲ್ಲಿ ಸಂಖ್ಯೆಗಳನ್ನು ಅಳವಡಿಸೋಣ. ಎಕ್ಸ್ ಜಾಗದಲ್ಲಿ 100 ಇದೆ, ಎ ಜಾಗದಲ್ಲಿ 3. ಇಲ್ಲಿ ಪುನಃ ಎಕ್ಸ್ ಜಾಗದಲ್ಲಿ 100 ಇದೆ, ಬಿ ಜಾಗದಲ್ಲಿ 7ನ್ನು ಬರೆದಿದ್ದೇವೆ. ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಎಕ್ಸ್ ಜಾಗದಲ್ಲಿ 100 ಇರುವುದರಿಂದ 100ರ ಸ್ಕ್ವೇರ್ ಎಂದು ತೆಗೆದುಕೊಳ್ಳಬೇಕು. ಪ್ಲಸ್ ಎ ಜಾಗದಲ್ಲಿ 3 ಇದೆ, 3 ಪ್ಲಸ್ ಬಿ ಜಾಗದಲ್ಲಿ 7, 3 ಪ್ಲಸ್ 7 ಗುಣಿಸು ಎಕ್ಸ್ ಪ್ಲಸ್ ಎ 3 ಗುಣಿಸು ಬಿ 7 ಆಗಿದೆ. ಇಲ್ಲಿ 100ರ ಸ್ಕ್ವೇರ್ ಎಂದರೆ 10,000 ಎಂದು ಅರ್ಥ. ಇಲ್ಲಿ ನೀವು 100ನ್ನು 2 ಬಾರಿ ಗುಣಿಸಬೇಕು. ಇಲ್ಲಿ ನಾವು 0ಯನ್ನು 2 ಬಾರಿ ಗುಣಿಸಿದಾಗ 4 0 ಎಂದು ಮತ್ತು 1ನ್ನು 2 ಬಾರಿ ಗುಣಿಸಿದಾಗ 1 ಎಂದು ತೆಗೆದುಕೊಂಡು ಸುಲಭವಾಗಿ ಉತ್ತರಿಸಿದ್ದೇವೆ. ಇಲ್ಲಿ ಒಂದರ ಮುಂದೆ 4 ಸೊನ್ನೆಗಳನ್ನು ಇಡಲಾಗಿದೆ, ಆದ್ದರಿಂದ ಇಲ್ಲಿ 10,000 ಬಂದಿದೆ. 7 ಪ್ಲಸ್ 3 10 ಆಗಿದೆ. 10 ಮತ್ತು ಇಲ್ಲಿ ಎಕ್ಸ್ ಜಾಗದಲ್ಲಿ 100 ಇರುವುದರಿಂದ 100 ಎಂದು ತೆಗೆದುಕೊಂಡಿದ್ದೇವೆ. ಪ್ಲಸ್ 7 ಮೂರಲೆ 21. ಇಲ್ಲಿ 10,000ವನ್ನು ಹಾಗೆ ಬರೆಯೋಣ. ಪ್ಲಸ್ ಇಲ್ಲಿ 100 ಹತ್ತಲೆ 1,000 ಪ್ಲಸ್ 21 ಹಾಗೆ ಇರಲಿ. ಈಗ ನಾವು 10,000, 1,000 ಮತ್ತು 21ನ್ನು ಕೂಡಿಸಿದಾಗ 11,021 ಬಂದಿದೆ. ಇದು 103 ಮತ್ತು 107ರ ಗುಣಲಬ್ಧ. ಪ್ರಶ್ನೆ ನಂಬರ್ 2, 95 ಗುಣಿಸು 96. ಈಗಲೂ ಕೂಡ ನಾವು ಹಿಂದಿನ ಲೆಕ್ಕದಲ್ಲಿ ಮಾಡಿದಂತೆ 100ನ್ನು ಬಳಸಿಕೊಂಡು ಸಮೀಕರಣವನ್ನು ಬಿಡಿಸೋಣ. 95 ಎಂದರೆ ನಾವು 100 ಮೈನಸ್ 5 ಎಂದು ತೆಗೆದುಕೊಳ್ಳಬಹುದು. 100ರಲ್ಲಿ 5ನ್ನು ಕಳೆದಾಗ 95 ಬಂದಿದೆ. ಇಲ್ಲಿ 96ನ್ನು ನಾವು 100 ಮೈನಸ್ 4 ಎಂದು ತೆಗೆದುಕೊಂಡಿದ್ದೇವೆ. 100ರಲ್ಲಿ 4ನ್ನು ಕಳೆದಾಗ 96 ಬಂದಿದೆ. ಇಲ್ಲೂ ಕೂಡ ನಾವು 100 100 ಕಾಮನ್ ಆಗಿ ಇಲ್ಲಿ 100ನ್ನು ನೋಡಬಹುದು. ಎಕ್ಸ್ ಎಂದು ತೆಗೆದುಕೊಳ್ಳೋಣ. 100 ಎಕ್ಸ್ ಆಗಿದೆ. ಇಲ್ಲಿ ಸಂಖ್ಯೆಗಳು ಮೈನಸ್ 5 ಮತ್ತು ಮೈನಸ್ 4 ಆದ್ದರಿಂದ ಎ ಮತ್ತು ಬಿ ಎಂದು ತೆಗೆದುಕೊಂಡಿದ್ದೇವೆ. ಸಮೀಕರಣವನ್ನು ನಾವು ಎಕ್ಸ್ ಪ್ಲಸ್ ಎ ಗುಣಿಸು ಎಕ್ಸ್ ಪ್ಲಸ್ ಬಿ ಎಂದು ತೆಗೆದುಕೊಳ್ಳಬಹುದು. ಸಮೀಕರಣ ಬರೆಯೋಣ. ಎಕ್ಸ್ ಪ್ಲಸ್ ಎ ಗುಣಿಸು x plus b equals to X square plus a plus b ಗುಣಿಸು ಎಕ್ಸ್ ಪ್ಲಸ್ ಎ ಬಿ. ಇಲ್ಲಿ ಎಕ್ಸ್ ಸ್ಕ್ವೇರ್ ಎಂದರೆ ಎಕ್ಸ್ ಜಾಗದಲ್ಲಿ 100 ಇದೆ, 100ರ square plus a plus b. ಇಲ್ಲಿ ಮೈನಸ್ ಐದು ಮತ್ತು ಮೈನಸ್ ನಾಲ್ಕು, ಮೈನಸ್ ಐದು ಮೈನಸ್ ನಾಲ್ಕು ಗುಣಿಸು ಎಕ್ಸ್ ಇದೆ, ಎಕ್ಸ್ನ ಜಾಗದಲ್ಲಿ 100, ಎ ಬಿ ಇದೆ, ಇಲ್ಲಿ ಎ ಮತ್ತು ಬಿಯನ್ನು ಗುಣಿಸಬೇಕು, ಮೈನಸ್ ಐದು ಮತ್ತು ಮೈನಸ್ ನಾಲ್ಕು. 100ರ ಸ್ಕ್ವೇರ್ ಎಂದರೆ 10,000, ಹಿಂದಿನ ಲೆಕ್ಕದಲ್ಲಿ ನಾವು ವಿವರಿಸಿದ್ದೇವೆ. ಮೈನಸ್ ಐದು ಮೈನಸ್ ನಾಲ್ಕು ಈ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ಮೈನಸ್ ಒಂಬತ್ತು ಬಂದಿದೆ, ಗುಣಿಸು 100. ಇಲ್ಲಿ ನಾಲ್ಕೈದಲೇ 20, ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗಿದೆ, ಆದ್ದರಿಂದ ಪ್ಲಸ್ 20 ಎಂದು ಬರೆದುಕೊಳ್ಳಬೇಕು. 10,000 ಹಾಗೆ ಇರಲಿ. ಇಲ್ಲಿ 100 ಗುಣಿಸು 9 900, ಮೈನಸ್ ಗುಣಿಸು ಪ್ಲಸ್ ಮೈನಸ್ ಆಗಿದೆ, ಮೈನಸ್ 900 ಪ್ಲಸ್ 20 ಹಾಗೆ ಇರಲಿ. ಈಗ ಇಲ್ಲಿ ನಾವು 10,000ಕ್ಕೆ 20ನ್ನು ಕೂಡಿಸಿದಾಗ 10,020 ಬಂದಿದೆ. 10,020ರಲ್ಲಿ ನಾವು 900ನ್ನು ಕಳೆದಾಗ 9,120 ಗುಣಲಬ್ಧವಾಗಿದೆ. 95 ಮತ್ತು 96ರ ಗುಣಲಬ್ಧ 9,120. ಪ್ರಶ್ನೆ ನಂಬರ್ 3, 104 ಗುಣಿಸು 96. ಇಲ್ಲಿ ನಾವು 104ನ್ನು 100 ಪ್ಲಸ್ 4 ಎಂದು ತೆಗೆದುಕೊಳ್ಳೋಣ ಮತ್ತು 96ನ್ನು 100 ಮೈನಸ್ 4 ಎಂದು ತೆಗೆದುಕೊಂಡಿದ್ದೇವೆ. 100ರಲ್ಲಿ 4ನ್ನು ಕಳೆದಾಗ 96 ಬಂದಿದೆ. ಇಲ್ಲೂ ಕೂಡ ಎಕ್ಸ್ ಮತ್ತು ಎ ಬಿಗಳೆಂದು ನಾವು ಸಂಖ್ಯೆಗಳನ್ನು ತೆಗೆದುಕೊಳ್ಳೋಣ. ಇಲ್ಲಿ ಪ್ಲಸ್ 4 ಮೈನಸ್ 4 ಇದೆ, ಆದ್ದರಿಂದ ಎ ಪ್ಲಸ್ ಬಿ ಮತ್ತು ಎ ಮೈನಸ್ ಬಿ ಸೂತ್ರವನ್ನು ನಾವು ಅಳವಡಿಸಬೇಕು. ಇಲ್ಲಿ ಎ ಜಾಗದಲ್ಲಿ 100, ಇಲ್ಲೂ ಕೂಡ ಎ ಜಾಗದಲ್ಲಿ 100 ಇದೆ. ಇಲ್ಲಿ ಬಿ ಸಂಖ್ಯೆಯು ಕೂಡ ಒಂದೇ, ಆದ್ದರಿಂದ ನಾವು ಎ ಪ್ಲಸ್ ಬಿ ಮತ್ತು ಎ ಮೈನಸ್ ಬಿ ಸೂತ್ರವನ್ನು ಉಪಯೋಗಿಸಿದ್ದೇವೆ. ಇಲ್ಲಿ ಹಿಂದಿನ ಲೆಕ್ಕದಲ್ಲಿ ಎಕ್ಸ್ ಮತ್ತು ಎ ಪದ, ಎಕ್ಸ್ ಮತ್ತು ಬಿ ಪದ, ಇಲ್ಲಿ ಎಕ್ಸ್ ಕಾಮನ್ ಆಗಿದೆ, ಎ ಮತ್ತು ಬಿಗಳು ಬೇರೆ ಬೇರೆ ಸಂಖ್ಯೆಯಾದ್ದರಿಂದ ನಾವು ಎ ಮತ್ತು ಬಿ ಸೂತ್ರವನ್ನು ಅಳವಡಿಸಿದ್ದೇವೆ. ಇಲ್ಲಿ X plus A X plus B ಆಗಿದೆ, ಆದರೆ ಇಲ್ಲಿ ಬಿ ಪದ ಒಂದೇ ಆದ್ದರಿಂದ ನಾವು ಬಿ ಮತ್ತು ಬಿ ಎಂದು ತೆಗೆದುಕೊಳ್ಳಬೇಕು. ಆದ್ದರಿಂದ ಎ ಪ್ಲಸ್ ಬಿ ಮತ್ತು ಎ ಮೈನಸ್ ಬಿ ಸೂತ್ರವನ್ನು ಅಳವಡಿಸಬೇಕು. ಎ ಪ್ಲಸ್ ಬಿ ಗುಣಿಸು A minus B equals to A square minus B square. ಇಲ್ಲಿ ಎ ಪ್ಲಸ್ ಬಿ ಎಂದರೆ 100 ಪ್ಲಸ್ 4, ಎ ಮೈನಸ್ ಬಿ ಎಂದರೆ 100 ಮೈನಸ್ 4 ಆಗಿದೆ. ಎ ಸ್ಕ್ವೇರ್ ಎಂದರೆ 100ರ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಎಂದರೆ 4ರ ಸ್ಕ್ವೇರ್ ಆಗಿದೆ. 100ರ ಸ್ಕ್ವೇರ್ ಎಂದರೆ 10,000, ನಾಲ್ಕು ನಾಲ್ಕಲೆ 16, 10,000ದಲ್ಲಿ 16ನ್ನು ಕಳೆದಾಗ 9,984 ಬಂದಿದೆ. ಪ್ರಶ್ನೆ ನಂಬರ್ 3, ಸೂಕ್ತವಾದ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಕೆಳಗಿನವುಗಳನ್ನು ಅಪವರ್ತಿಸಿ. ಇಲ್ಲಿ 3 ಪ್ರಶ್ನೆಗಳನ್ನು ಕೊಡಲಾಗಿದೆ. ಇಲ್ಲೂ ಕೂಡ ನಾವು ಸೂಕ್ತವಾದ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಕೆಳಗಿನವುಗಳನ್ನು ಅಪವರ್ತಿಸಬೇಕಾಗಿದೆ. ಮೊದಲನೇ ಪ್ರಶ್ನೆ ನೋಡೋಣ. 9 x square plus 6 x y plus y square. ಇಲ್ಲಿ ನಾವು ಪ್ರಶ್ನೆಯನ್ನು ಗಮನಿಸಿದಾಗ a square plus 2 a b plus b square ಈ ಸೂತ್ರವನ್ನು ನೆನಪಿಸಿಕೊಳ್ಳಬಹುದು. ಇಲ್ಲಿ ಎ ಸ್ಕ್ವೇರ್ನ ಜಾಗದಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, 2ab ಜಾಗದಲ್ಲಿ xy ಮತ್ತು ಬಿ ಸ್ಕ್ವೇರ್ನ ಜಾಗದಲ್ಲಿ ವೈ ಸ್ಕ್ವೇರನ್ನು ಕೊಡಲಾಗಿದೆ. ಈಗ ನಾವು ಸಮೀಕರಣವನ್ನು ಬಿಡಿಸೋಣ. ಇಲ್ಲಿ ನಿತ್ಯ ಸಮೀಕರಣವನ್ನಾಗಿ a plus b the whole square equals to a square plus 2ab plus b square ಈ ಸೂತ್ರವನ್ನು ತೆಗೆದುಕೊಂಡಿದ್ದೇವೆ. ಇಲ್ಲಿ ಎ ಸ್ಕ್ವೇರ್ ಎಂದರೆ 3x square ಎಂದು ನಾವು ತೆಗೆದುಕೊಳ್ಳಬಹುದು. ಇಲ್ಲಿ 9 ಇದೆ, ಮೂರು ಮೂರಲೆ ಒಂಬತ್ತು ಮತ್ತು ಎಕ್ಸ್ the square ಎಂದರೆ ಎಕ್ಸ್ ಸ್ಕ್ವೇರ್ ಆಗುತ್ತದೆ. 9 ಎಕ್ಸ್ ಸ್ಕ್ವೇರನ್ನು ನಾವು 3 ಎಕ್ಸ್ the whole square ಎಂದು ತೆಗೆದುಕೊಂಡಿದ್ದೇವೆ. ಮೂರು ಮೂರಲೆ ಒಂಬತ್ತು, ಎಕ್ಸ್ the square ಎಂದರೆ ಇಲ್ಲಿ ಎಕ್ಸ್ the square ಆಗಿದೆ. ಪ್ಲಸ್ 2ab, ಇಲ್ಲಿ ಎರಡನ್ನು ಹಾಗೆ ಇಡೋಣ. ಎ ಮತ್ತು ಬಿ, ಇಲ್ಲಿ ನಾವು ಎ ಸ್ಕ್ವೇರ್ ಇರುವ ಜಾಗದಲ್ಲಿ 3 ಎಕ್ಸನ್ನು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಇಲ್ಲಿ ಎ ಜಾಗದಲ್ಲಿ 3 ಎಕ್ಸನ್ನು ಇಡಬೇಕು. ಇಲ್ಲಿ ಬಿ ಜಾಗದಲ್ಲಿ ವೈ ಸ್ಕ್ವೇರ್, ಇಲ್ಲಿ ಬಿ ಸ್ಕ್ವೇರ್ ಬರುವ ಜಾಗದಲ್ಲಿ ವೈ ಸ್ಕ್ವೇರ್ ಇದೆ. ಆದ್ದರಿಂದ ಇಲ್ಲಿ ಬಿ ಎಂದರೆ ನಾವು ವೈ ಎಂದು ತೆಗೆದುಕೊಂಡಿದ್ದೇವೆ. ಪ್ಲಸ್ ಬಿ ಸ್ಕ್ವೇರ್ ಜಾಗದಲ್ಲಿ ವೈ ಸ್ಕ್ವೇರ್ ಎಂದು ಬರೆಯಬೇಕು. ಈಗ ನಾವು ಇಲ್ಲಿ ಪ್ರಶ್ನೆಯನ್ನು ಮುಂದುವರಿಸಿದಾಗ 3 x square plus 2 into 3 x ಗುಣಿಸು ವೈ ಪ್ಲಸ್ ವೈ ಸ್ಕ್ವೇರ್ ಈ ಸೂತ್ರವನ್ನು ನಾವು a plus b the whole square ರೂಪದಲ್ಲಿ ಬರೆದಾಗ ಎ ಎಂದರೆ 3 ಎಕ್ಸ್ ಪ್ಲಸ್ ಬಿ ಎಂದರೆ ವೈ ಎಂದು ತೆಗೆದುಕೊಂಡಿದ್ದೇವೆ. A plus b the whole square ಎಂದರೆ 3 x plus y the whole square ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ 3 x plus y the whole square ಎಂದರೆ ನಾವು 3 ಎಕ್ಸ್ ಪ್ಲಸ್ ವೈ ಅನ್ನು ಎರಡು ಬಾರಿ ಗುಣಿಸಬೇಕು. ಆದ್ದರಿಂದ ಇಲ್ಲಿ 3 ಎಕ್ಸ್ ಪ್ಲಸ್ ವೈ ಗುಣಿಸು 3 ಎಕ್ಸ್ ಪ್ಲಸ್ ವೈ ಎಂದು ಗುಣಲಬ್ಧದಲ್ಲಿ ಇಟ್ಟಿದ್ದೇವೆ. ಇಲ್ಲಿ 9 x square plus 6 x y plus y square ಇವುಗಳನ್ನು ಅಪವರ್ತಿಸಿದಾಗ ಬಂದಿರುವ ಉತ್ತರ 3 ಎಕ್ಸ್ ಪ್ಲಸ್ ವೈ ಗುಣಿಸು 3 ಎಕ್ಸ್ ಪ್ಲಸ್ ವೈ ಆಗಿದೆ. ಪ್ರಶ್ನೆ ನಂಬರ್ 2, 4 ವೈ ಸ್ಕ್ವೇರ್ ಮೈನಸ್ 4 Y plus 1. ಇಲ್ಲಿ ಮೈನಸ್ ಚಿಹ್ನೆ ಇರುವುದರಿಂದ ನಾವು a minus b the whole square ಸೂತ್ರವನ್ನು ಅಳವಡಿಸಿದ್ದೇವೆ. A minus b the whole square equals to a square minus 2ab plus b square ಆಗಿದೆ. ಈಗ ನಾವು ಎ ಸ್ಕ್ವೇರ್ ಜಾಗದಲ್ಲಿ ಇಲ್ಲಿ 4 ವೈ ಸ್ಕ್ವೇರ್ ಇದೆ. 4 ವೈ ಸ್ಕ್ವೇರನ್ನು ನಾವು 2 y the whole square ಎಂದು ತೆಗೆದುಕೊಳ್ಳಬಹುದು. ಏಕೆಂದರೆ ಇಲ್ಲಿ ಎರಡೆರಡಲೆ ನಾಲ್ಕು, ವೈ ಘಾತ ಎರಡು ಎಂದರೆ ವೈ ಸ್ಕ್ವೇರ್ ಆಗಿದೆ. ಆದ್ದರಿಂದ 4 ವೈ ಸ್ಕ್ವೇರನ್ನು ನಾವು 2 y the whole square ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಎ ಜಾಗದಲ್ಲಿ 2 ವೈ ಬಂದಿದೆ, ಮೈನಸ್ ಟೂ ಗುಣಿಸು ಎ ಮತ್ತು ಬಿ. ಎ ಜಾಗದಲ್ಲಿ ನಾವು 2 ವೈ ಎಂದು ತೆಗೆದುಕೊಂಡಿದ್ದೇವೆ. ಆದ್ದರಿಂದ 2 ವೈ. ಇಲ್ಲಿ ಬಿ ಸ್ಕ್ವೇರ್ನ ಜಾಗದಲ್ಲಿ 1 ಇದೆ. ಆದ್ದರಿಂದ ಇಲ್ಲಿ ಒಂದರ ಸ್ಕ್ವೇರ್ ಎಂದರೂ ಕೂಡ ಒಂದು. ಆದ್ದರಿಂದ ಬಿ ಎಂದರೆ ನಾವು 1 ಎಂದು ತೆಗೆದುಕೊಳ್ಳಬೇಕು. ಪ್ಲಸ್ ಬಿ ಸ್ಕ್ವೇರ್ ಎಂದರೆ ಇಲ್ಲಿ ಒಂದರ ಸ್ಕ್ವೇರ್ ಆಗಿದೆ. Equals to a minus b the whole square. ಇಲ್ಲಿ ಎ ಎಂದರೆ 2 ವೈ, ಬಿಯ ಜಾಗದಲ್ಲಿ ಒಂದನ್ನು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಟೂ ವೈ ಮೈನಸ್ ಒಂದರ ಸ್ಕ್ವೇರ್ ಎಂದು ತೆಗೆದುಕೊಳ್ಳಬೇಕು. ಟೂ ಮೈನಸ್ ಒಂದರ ಹೋಲ್ ಸ್ಕ್ವೇರ್ ಎಂದರೆ ಇಲ್ಲಿ ಟೂ ವೈ ಮೈನಸ್ ಒಂದನ್ನು ಎರಡು ಬಾರಿ ಗುಣಿಸಬೇಕು ಎಂದು ಅರ್ಥ. ಆದ್ದರಿಂದ ಇಲ್ಲಿ ನಾವು ಎರಡು ಬಾರಿ ಗುಣಿಸಿ ಬರೆಯೋಣ. ಟೂ ವೈ ಮೈನಸ್ ಒಂದು ಗುಣಿಸು ಟೂ ವೈ ಮೈನಸ್ ಒಂದು ಆಗಿದೆ. ಇಲ್ಲಿ ನಾವು ಟೂ ವೈ ಮೈನಸ್ ಒಂದು, ಟೂ ವೈ ಮೈನಸ್ ಒಂದನ್ನು ಅಪವರ್ತಿಸಿರುವ ಗುಣಲಬ್ಧವಾಗಿ ಬರೆಯಬೇಕು.
ಪ್ರಶ್ನೆ ನಂಬರ್ 3, x square minus y square by 100. ಇಲ್ಲಿ ನಾವು ನಿತ್ಯ ಸಮೀಕರಣವನ್ನಾಗಿ a square minus b ಸ್ಕ್ವೇರನ್ನು ತೆಗೆದುಕೊಳ್ಳೋಣ. ಎ ಸ್ಕ್ವೇರ್ ಜಾಗದಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಬಿ ಸ್ಕ್ವೇರ್ನ ಜಾಗದಲ್ಲಿ ನಾವು ವೈ ಸ್ಕ್ವೇರ್ ಮತ್ತು 100ನ್ನು ತೆಗೆದುಕೊಳ್ಳಬೇಕು. ನಿತ್ಯ ಸಮೀಕರಣ a square minus b square equals to a plus b ಗುಣಿಸು ಎ ಮೈನಸ್ ಬಿ. ಇಲ್ಲಿ ಎ ಸ್ಕ್ವೇರ್ ಎಂದರೆ x square minus b square ಎಂದರೆ ನಾವು ಬಿಯ ಜಾಗದಲ್ಲಿ ವೈ ಬೈ 100ನ್ನು ತೆಗೆದುಕೊಳ್ಳೋಣ. ವೈ ಬೈ 100. ಇಲ್ಲಿ 100ನ್ನು ತೆಗೆದುಕೊಂಡರೆ ನಾವು ಹೋಲ್ ಸ್ಕ್ವೇರ್ ಆಗಿ ಬರೆಯಲು ಬರುವುದಿಲ್ಲ. ಆದ್ದರಿಂದ ಇಲ್ಲಿ 100 ಇರುವ ಜಾಗದಲ್ಲಿ 10 ಎಂದು ನಾವು ತೆಗೆದುಕೊಳ್ಳಬೇಕು. ವೈ ಬೈ 10 ಎಂದು ತೆಗೆದುಕೊಂಡಾಗ ಇಲ್ಲಿ ವೈ ಘಾತ 2 ಎಂದರೆ ವೈ ಸ್ಕ್ವೇರ್, 10ರ ಘಾತ 2 ಎಂದರೆ 10 ಹತ್ತಲೆ 100 ಎಂದು ಆಗುತ್ತದೆ. ಆದ್ದರಿಂದ ವೈ ಸ್ಕ್ವೇರ್ ಬೈ 100ನ್ನು ನಾವು ವೈ ಬೈ 10ರ ಹೋಲ್ ಸ್ಕ್ವೇರ್ ಎಂದು ತೆಗೆದುಕೊಂಡಿದ್ದೇವೆ. ಇದು ಬಿ ಸ್ಕ್ವೇರ್ ಆಗಿದೆ. ಬಿ ಎಂದರೆ ವೈ ಬೈ 10 ಎಂದು ಅರ್ಥ. ಇಲ್ಲಿ a plus b into a minus b ಅನ್ನು ನಾವು ಬರೆಯಬೇಕು. ಎ ಎಂದರೆ ಇಲ್ಲಿ ಎಕ್ಸ್ ಸ್ಕ್ವೇರ್, ಇಲ್ಲಿ ಎ ಸ್ಕ್ವೇರ್ ಎಂದರೆ ಎ ಇಲ್ಲಿ ಎಕ್ಸ್ ಆಗಿದೆ. ಆದ್ದರಿಂದ ಎ ಇರುವಲ್ಲಿ ಎಕ್ಸ್ ಪ್ಲಸ್ ಬಿ ಎಂದರೆ ವೈ ಬೈ 10 ಗುಣಿಸು ಎ ಮೈನಸ್ ಬಿ ಇದೆ, ಇಲ್ಲಿ ಎ ಜಾಗದಲ್ಲಿ ಎಕ್ಸ್ ಇದೆ, ಮೈನಸ್ ಬಿ ಎಂದರೆ ವೈ ಬೈ 10ನ್ನು ಬರೆಯಬೇಕು. ಆದ್ದರಿಂದ ಉತ್ತರ x square minus y by 10ರ whole square equals to x plus y by 10 ಗುಣಿಸು ಎಕ್ಸ್ ಮೈನಸ್ ವೈ ಬೈ 10 ಆಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 2.4ರ 1ರಿಂದ 3ನೇ ಪ್ರಶ್ನೆಯಲ್ಲಿರುವ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ 4ರಿಂದ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.